ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ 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 ಭೀಮ್!
ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ಜೈ ಭೀಮ್!
ನಮೋ ತಸ್ಮೈ ಶರಣಂ ಧಮ್ಮಂ ಸಂಘಂ ಶರಣಂ ಗಚ್ಛಾಮಿ.
ಸಮಾಜವಾದಿ, ಜಾತ್ಯತೀತ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಕೊಂಡು ಅಂಗೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್.
ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
వినిపిస్తే మా లోతుల మాంగళ్యం మంట కలుపుతుంటే ఆ శుద్ధ రాజకీయ అదిగో అది భయంకరుడు కష్ట బ్రహ్మణ అది వీర పాండవం శాంతుల సింహ ఘర్షణ. ఒరేయ్, ఎందుకుంటారు శిస్తు?
ಆಮೇಲೆ ಇವತ್ತು ದಲಿತರು ಚಪ್ಪಲಿ ಹೊಲಿಯೋರು ಚಪ್ಪಲಿ ಹೊಲಿತಾ ಇಲ್ಲ. ಬಾಬಾ ಸಾಹೇಬ್ರ ಸಂವಿಧಾನ ಕೊಟ್ಟ ಮೇಲೆ ಆ ಸಂವಿಧಾನದಲ್ಲಿ ಇವತ್ತು IAS ಆಗ್ತಾ ಇದ್ದೀರಿ, ಇಂಜಿನಿಯರ್ಗಳಾಗ್ತಾ ಇದ್ದೀರಿ, ಟೀಚರ್ಗಳಾಗ್ತಾ ಇದ್ದೀರಿ. ಬಾಬಾ ಸಾಹೇಬ್ರ ಸಂವಿಧಾನ ಇದು. ಅದಕ್ಕೋಸ್ಕರ ಮಕ್ಕಳೇ, ನೀವು ತಲೆ ಬಾಗಿದ್ರೆ, ಇವತ್ತು ಓದಿದ್ರೆ ನಾಳೆ ತಲೆ ಎತ್ತಿ ನಿಲ್ತೀರಾ. ನೀವು ಗುಲಾಮರಾಗಬೇಡಿ. ನೀವು ತಲೆ ಎತ್ತಿ ಒಂದು ಡಿಸ್ಟ್ರಿಕ್ಟನ್ನು IAS officer ಆಗಿ ನೀವು ಕಿಂಗ್ ಮೇಕರ್ಗಳಾಗ್ತೀರಾ. ರಾಜರೆಲ್ಲ ಅಳೋದು.
ಅವರ ಸೇವಾ ಟ್ರಸ್ಟ್ನಿಂದ ಇವತ್ತು ಸರ್ಜಾಪುರದಲ್ಲಿ ನಾವು ಜೂನ್ ಜುಲೈಯಲ್ಲಿ ಏನು ನೋಟ್ ಪುಸ್ತಕ ಮತ್ತು ಮಕ್ಕಳಿಗೆ ಅತಿ ಹೆಚ್ಚು ಅಂಕ ಪಡೆದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ಬಂದಿದ್ರಿ.
ಸರ್ಜಾಪುರ ಬಾಯ್ಸ್ ಸ್ಕೂಲು, ಈಗ ಉರ್ದು ಸ್ಕೂಲ್ ಮುಗಿತಾ ಇದೆ, ಬಾಯ್ಸ್ ಸ್ಕೂಲ್ ನಿಂತ್ಕೊಂಡಿದ್ದಾರೆ ನೋಡಿ.
ಈ ವರ್ಷ ವಿಶೇಷವಾಗಿ ಅವರಿಗೆ ಪ್ರೋತ್ಸಾಹ ಧನವನ್ನು ನಾವು ಇವತ್ತು 100ಕ್ಕಿಂತ ಹೆಚ್ಚು ಮಕ್ಕಳು PUCಯಲ್ಲಿ, ಟೆಂತಲ್ಲಿ, SLCಯಲ್ಲಿ ಏನು ಪ್ರಾಯೋಗಿಕವಾಗಿ ಈ ಸತಿ ಮಾಡಿದ್ದೀರಂದ್ರೆ ನಾವು SC ಮಕ್ಕಳಿಗೆ ಕೊಟ್ಟಿದ್ದೀರಿ.
ಅಲ್ಲಿ ಮಕ್ಕಳು ಬೇರೆ ಸ್ಕೂಲ್ ಬಂದ್ರೆ ನೀವು ಸೇರಿಸಬಾರ್ದು, ಈಗಲೇ ಹೇಳ್ತಾ ಇದೀನಿ. ಉರ್ದು ಸ್ಕೂಲ್ ತಗೊಂಡೋಗಿ ಮತ್ತೆ ಬಂದ್ರೆ ನೀವು ನೋಡ್ಕೊಳ್ಳಿ, ಸೇರಿಸಬಾರ್ದು ಅಲ್ಲಿ.
ಈಗ ಪ್ರಾಯೋಗಿಕವಾಗಿ ನಮ್ಮಲ್ಲಿ ದಾಪುಗಾಲು ಇಡ್ತಾ ಇದ್ದೀರಿ. ಅದು ನೆಕ್ಸ್ಟು ಎಲ್ಲ ಸರ್ವ ಜನಕ್ಕೂ ಕೊಡ್ತೀನಿ.
ನೋಡಿ, ಪುಸ್ತಕವನ್ನು ತಗೊಂಡು ಮಕ್ಕಳಿಗೆ ಊಟದ ವ್ಯವಸ್ಥೆ ಇದೆ, ಊಟ ಮಾಡಿಕೊಂಡು ತಮ್ಮ ಶಿಕ್ಷಕರ ಜೊತೆ ಶಾಲೆಗೆ ಹೋಗ್ಬೇಕು.
ನಮ್ಮ ಜಾತಿಗೆ ಸೀಮಿತ ಮಾಡೋದಿಲ್ಲ. ನೋಟ್ ಪುಸ್ತಕ ಇರ್ರೆಸ್ಪೆಕ್ಟ್ ಆಫ್ ಕಮ್ಯುನಿಟಿ ಎಲ್ಲ ಮಕ್ಕಳಿಗೂ ಸರ್ಕಾರಿ ಶಾಲೆಯಲ್ಲಿ SVP ಏಡೆಡ್ ಸ್ಕೂಲಲ್ಲಿ ಏನು ಓದ್ತಾರೋ ಸುಮಾರು 1300 ಮಕ್ಕಳಿಗೆ ನಾವು ಇವತ್ತು ಮೂರು ಮೂರು ನೋಟ್ ಬುಕ್ಕನ್ನು ಕೊಟ್ಟಿದ್ದೀರಿ.
ಅಲ್ಲೇ ಇದೆ ನೋಡೋಣ.
ಈಗ ವಿತರಣೆ ಆಗ್ತಾಯಿದೆ. ಒಂದು 100 ಜನಕ್ಕೆ 2,500 ಹಂಗೆ ನಾವು ಕ್ಯಾಶನ್ನು ಕೊಟ್ಟಿದ್ದೀರಿ ಇವತ್ತು ಪ್ರೋತ್ಸಾಹಧನ. ಇವೆಲ್ಲ ಯಾಕೆ ಕೊಟ್ಟಿದ್ದೀರಿ ಅಂದರೆ ಕಷ್ಟದಲ್ಲಿರೋರು ಇವತ್ತು 8,000 ರೂಪಾಯಿ ಕೊಟ್ಟು ಸರ್ದಾರ್ ವಲ್ಲಭಾಯಿ ಕಾಲೇಜಲ್ಲಿ PUCಗೆ ಸೇರೋದಕ್ಕೆ ಒಬ್ಬ SC ಹುಡುಗ ಪರದಾಡ್ತಾ ಇದ್ದ. ಆ ಪ್ರಿನ್ಸಿಪಲ್ ಶ್ರೀನಿವಾಸ ರೆಡ್ಡಿ ಅನ್ನೋರು ನಮ್ಮ ಫೀಸ್ಗಳು ಸ್ವಲ್ಪ ಹಾಕಿ ಒಂದು ಹುಡುಗ ನಮ್ಮ ಅಂಬೇಡ್ಕರ್ ಕಾಲೇಜ್ ಹುಡುಗನೇ, ಈ ಕಾಲೋನಿ ಹುಡುಗ, ಅವನಿಗೆ ನೋಡಿ ಸರ್ ಈ ಹುಡುಗನಿಗೆ ನಾವು ಅಡ್ಮಿಷನ್ ಮಾಡಿಸ್ತಾ ಇದ್ದೀರಿ ಫಸ್ಟ್ PUCಗೆ ಅಂದರು. ಅಂತ ಟೀಚರ್ ಸಂಬಳದಿಂದ ಅವರು ಮಾಡಿದಾಗ ನನಗೆ ನಿಜಕ್ಕೂ ಅನಿಸ್ತು, ಈ ಲೇಟಾಗಿ ಕೊಡೋದ್ರೂ ನಾವು ಇನ್ಮೇಲೆ ಆ ರಿಸಲ್ಟ್ ಬಂದ ಕೂಡಲೇ ನಾವು ಈ ಫಂಕ್ಷನನ್ನು ಒಂದು ಪ್ಲ್ಯಾನಿಂಗ್ ಮಾಡಿ ಅವರಿಗೆ 5-5 ಸಾವಿರ ರೂಪಾಯಿ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಸಹಾಯಧನವನ್ನು ಕೊಡಬೇಕು ಒಂದು ಗುರಿ ಇಟ್ಕೊಂಡಿದ್ದೀರಿ. ಯಾಕಂದ್ರೆ ನಾನು ಬಡತನದಲ್ಲಿ ಬಂದಿದ್ದೆ, ಯಾರೋ ಕೊಟ್ಟಂಥ ಬಟ್ಟೆ ಹೊಲ್ಸ್ಕೊಂಡು ಕೂಲಿಗೆ ಹೋಗಿರೋ ನಮ್ಮಪ್ಪ ಕೊಟ್ಟಂಥ ಕೊಡುಗೆ ಕೊಡೋ ಬಟ್ಟೆಯನ್ನು ಹೊಲ್ಸ್ಕೊಂಡು ಇವತ್ತು MA LLB ಪದವೀಧರಾದೆ. ಆ ಗೋಪಾಲಪ್ಪ ಅನ್ನೋರು 79ರಲ್ಲಿ ಕೊಟ್ಟಂಥ ಬಟ್ಟೆ ನನಗೆ PUCಗೆ ಅಡ್ಮಿಷನ್ ಆಗಲಿಕ್ಕೆ ಅವಕಾಶ ಆಯಿತು. ಸರ್ಕಾರಿ 5 ರೂಪಾಯಿ 10 ರೂಪಾಯಲ್ಲಿ ನಾವು ಡಿಗ್ರಿ ಮುಗಿಸ್ಕೊಂಡ್ರೆ, ಜ್ಞಾನ ಭಾರತಿಯಲ್ಲಿ ಕೂಡ ನಾವು 100-200 ರೂಪಾಯಿಯಲ್ಲಿ ಮುಗಿಸ್ಕೊಂಡ್ರಿ. ಇವತ್ತು ನಮ್ಮ ಮಕ್ಕಳಿಗೆ ಕೋಟ್ಯಾಂತರ ರೂಪಾಯಿ ಫೀಸ್ಗಳು ಕೊಟ್ಟು ಡಾಕ್ಟ್ರ್ ಮಾಡ್ತಾಯಿದ್ದೀರಿ.
ಫೀಸ್ಗಳು ಕಟ್ತಾ ಇದ್ದೀರಿ. ನಮ್ಮ ಎಸ್ಸಿಗಳು ಕೂಡ ಇವತ್ತು ದೊಡ್ಡ ದೊಡ್ಡ ಶಾಲೆಗಳಲ್ಲಿ, ಹಿಂದೂ ಸ್ಕೂಲು, ಇಂಟರ್ನ್ಯಾಷನಲ್ ಸ್ಕೂಲುಗಳಲ್ಲಿ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ನಾವು ಕಷ್ಟಪಟ್ಟರು, ನಮ್ಮ ಭೂಮಿ ಹೋದರೂ ಕೂಡ ಆ ಮಕ್ಕಳಿಗೆ ಅವ್ರನ್ನೇ ಆಸ್ತಿ ಮಾಡ್ಬೇಕಂತೇಳಿ ಇವತ್ತು ಎಲ್ಲರೂ ಪ್ರೋತ್ಸಾಹ ಪೋಷಕರು ಪಣ ತೊಟ್ಟಿದ್ದಾರೆ.
ದಯವಿಟ್ಟು ಪುಸ್ತಕ ತಗೊಂಡ ಮಕ್ಕಳಿಗೆ ಊಟದ ವ್ಯವಸ್ಥೆ ಇದೆ. ಅವ್ರು ಬೇಕಾದ್ರೆ ಊಟ ಹಾಕ್ಸ್ಕೊಂಡು ಇಲ್ಲೇ ಚೇರಲ್ಲಿ ಬಂದು ಕೂತ್ಕೊಂತೀನಿ. ಅಲ್ಲಿ ಗೊಂದಲ ಇಟ್ಕೊಂಬೇಡಿ. ಕುಡಿಯೋ ನೀರು ಇದೆ.
ಆ ಕನಸು ನಮ್ಮ ಮಕ್ಕಳು ಈಡೇರಿಸ್ಬೇಕು. ನಾವು ಕೊಟ್ಟಂಥ ಸಹಾಯಹಸ್ತದಲ್ಲಿ ಇವತ್ತು ಮಹಿಳೆಯರಿಗೆ ಸರ್ಕಾರ ಕೊಡ್ತಾ ಇದೆ 3,000, 2,000. ಯಾರೋ ಬೋರ್ ಹಾಕಿದ್ನಂತಾರೆ, ಅಂಗಡಿ ಮುಗ್ಗಟ್ಟು ಹಾಕ್ಕೊಂಡ್ರೆ ನಮ್ಮ ಆರ್ಥಿಕ ಸುಧಾರಣೆ ಆಗಿದೆ ಅಂತಾರೆ ಸಿದ್ದರಾಮಯ್ಯ ಕೊಟ್ಟದ್ದು. ಇವತ್ತು ನಾವು ಕೊಡೋಂಥ ಈ ಆಟದ ಮೈದಾನದಲ್ಲಿ ಬಾಬಾ ಸಾಹೇಬ್ರ ಹೆಸರಲ್ಲಿ ಇದು ಕೂಡ ಒಂದು ಪುಣ್ಯದ ಕೆಲಸ. ಬಾಬಾ ಸಾಹೇಬ್ರ ಆದರ್ಶಗಳು, ಅವರು ತಗೊಂಡಂಥ ಸ್ಕಾಲರ್ಶಿಪ್ಪಲ್ಲಿ ಏನು ಫಾರಿನಲ್ಲೆಲ್ಲ ಓದೋಕ್ಕೆ ಸಹಾಯ ಆಯಿತು. ಶೋಷಣೆ ಮಾಡಿದಾಗ ಫಾರಿನಲ್ಲಿ ಯಾವ ಶೋಷಣೆ ಇರಲಿಲ್ಲ ಓದೋರಿಗೆ. ಬಾಬಾ ಸಾಹೇಬರು ಶಿಷ್ಯ ವೇತನವನ್ನು ತೆಗೆದು ಅಲ್ಲಿನ ಎಲ್ಲ ಪದವಿಗಳನ್ನು ಪಡಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಈ ದೇಶದ ಸಂವಿಧಾನನ ಕೊಡಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೋಸ್ಕರ ನಾನು ಇನ್ನು ಹೆಚ್ಚು ಮಾತನಾಡದೆ ಇನ್ನೂ ಇದನ್ನು ಹೋಬಳಿ ಮಾಡಿದ್ದೀನಿ. ಆನೇಕಲ್ ಹಾಸ್ಟೆಲಲ್ಲಿ ಓದಂಥ ನೆರಿಗೆದವರ ಒಂದು ಮೂವರು ವಿದ್ಯಾರ್ಥಿಗಳು ಕೂಡ ನಾನು ಇಲ್ಲಿ ಪ್ರೋತ್ಸಾಹ ಕೊಟ್ಟೆ. ಇನ್ನೂ ಕೆಲವರು ಸಾರ್ ನಮ್ಮ ಮಗು ಬಡವರು ನಮ್ಗೆ ಸಹಾಯ ಬೇಕಂದಾಗ ಬಂದವ್ರಿಗೆಲ್ಲ ನಾವು ಇಲ್ಲಿ ಸಹಕಾರ ಕೊಟ್ಟಿದ್ದೀರಿ, ಅವ್ರಿಗೂ ಕ್ಯಾಶ್ ಪ್ರೈಸನ್ನು ಕೊಟ್ಟಿದ್ದೀರಿ.
ಗರ್ಲ್ಸ್ ಸ್ಕೂಲ್ ಶಾಲಾ ಮಕ್ಕಳು ಸ್ಕೂಲ್ ಲೈನ್ ನಲ್ಲಿ ಬರಬೇಕು.
ನಮ್ಮ ಪತ್ರಿಕಾ ಮಾಧ್ಯಮದವರು ಇಡೀ ತಾಲೂಕಲ್ಲೇ ಇದು ಒಂದು ಮಾದರಿ, ಎಲ್ಲರೂ ಸನ್ಮಾನ ಮಾಡ್ತಾರೆ, ಒಂದು ನೆನಪಿನ ಕಾಣಿಕೆ ಕೊಡ್ತಾರೆ.
ಹೈಸ್ಕೂಲ
ನಾವು ಒಂದು ಪ್ರೋತ್ಸಾಹಧನ ಕೊಡಬೇಕಂತಲ್ಲ, ಸಣ್ಣದೇ ಇರ್ಬೋದು ಅಮೌಂಟು, ಅದು ಏನಕ್ಕನ ಅವ್ರ ಬುಕ್ಕಿಗೋ ಫೀಸ್ಗೋ ಒಂದು ಬಟ್ಟೆಗೋ ಆಗ್ತದೆ ಅನ್ನೋ ಕಾರಣದಿಂದ ನಾವು ಟ್ರಸ್ಟಿಂದ ಮಾಡಿದ್ದೀರಿ. ಇವತ್ತು ನಮ್ಮ ನಾಗರಾಜಣ್ಣವರು ನನ್ನ ಜುಬಲವಾಗಿ ನಿಂತು ಅನೇಕ ಸಹ ಇವರು ಯಾರೋ ನವೀನ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರಾಗಿರ್ಬೋದು, ನಮ್ಮ ಹೋಟ್ಲು ಉದ್ಯಮಿಯವರಾಗಿರ್ಬೋದು, ಗೋಪಿ ಇರ್ಬೋದು, SV Venkatesh ಇರ್ಬೋದು, ಆಮೇಲೆ ಮಹಮ್ಮದ್ದು, ಆಮೇಲೆ ರಾಮಕೃಷ್ಣಪ್ಪ ಗಟ್ಟಳ್ಳಿ ರಿಟೈರ್ಡ್ ಹೆಡ್ ಮಾಸ್ಟರ್ ಅವರು ನಮ್ಮ ಟ್ರಸ್ಟಲ್ಲಿದ್ದಾರೆ.
ಎಲ್ಲಾ ಶಾಲಾ ಮಕ್ಕಳು ಪುಸ್ತಕವನ್ನು ಪಡೆದ ನಂತರ ದಯವಿಟ್ಟು ಎಲ್ಲರೂ ಉಪಹಾರವನ್ನು ಸೇವಿಸಬೇಕಾಗಿ ಕೇಳ್ಕೊಳ್ತೇನೆ. ಎಲ್ಲಾ ಶಾಲಾ ಉಪಾಧ್ಯಾಯರು ಮತ್ತು ಶಾಲಾ ಟೀಚರ್ಸು ತಮ್ಮ ತಮ್ಮ ಮಕ್ಕಳಿಗೆ ಊಟವನ್ನ ಕೊಡಿಸಬೇಕಾಗಿ ಮನವಿ.
ಇನ್ನೂ ಅನೇಕ ಜನ ಮಹಮ್ಮದ್ದು ಇವರೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಜೈಶಂಕರು 1300 ಜನಕ್ಕೆ ಇವತ್ತು ಊಟವನ್ನು ಕೊಟ್ಟಿದ್ದಾರೆ. ಮೆಕಾಲೆ ಸ್ಕೂಲು ಸಂಸ್ಥಾಪಕರು, ನಾನು ಅವ್ರಿಗೆಲ್ಲ ಸ್ಮರಣೆಯನ್ನು ಮಾಡ್ತೀನಿ. ನಮ್ಮ ಕಲಾವಿದರಿಗೂ ನಾನು ಸ್ಮರಣೆಯನ್ನು ಮಾಡ್ತೀನಿ. ನಮ್ಮ ನಾಗರಾಜಣ್ಣವರು ಹಿಂದೂ ಸ್ಕೂಲಿಂದ ಅವರ ಜಯರಾಜ್ ಅಂತಕ್ಕಂಥವ್ರು 2 ಲಕ್ಷ ಕೊಡ್ತೀನಿ ಅಂದಿದ್ದಾರೆ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್.
ಅದನ್ನು ಕೂಡ ಮುಂದಿನ ದಿನದಲ್ಲಿ ಅಕೌಂಟ್ಗೆ ಅದನ್ನು ಹಾಕಿ ಇದನ್ನು ಸಂಸ್ಥೆನ ದೊಡ್ಡದು ಮಾಡ್ತೀನಿ.
ಅಂಬೇಡ್ಕರ್ ಸೇವಾ ಟ್ರಸ್ಟ್ ವತಿಯಿಂದ ಈ ದಿನ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು
ಈ ಸಂಸ್ಥೆನ ಪಾರದರ್ಶಕ ಪಾರದರ್ಶಕ ಮಾಡಬೇಕು ಅನ್ನೋ ಆಸೆ ಇದೆ.
ಸುಮಾರು
ಇದರಲ್ಲಿ 1 ರೂಪಾಯಿಯನ್ನೇ ಆಗದಿರ ಇನ್ನೊಂದು ಮುಂದಿನ ದಾನಿಗಳು ದೇವಸ್ಥಾನಕ್ಕೆ ಹಾಕೋ ಬದಲು, ನಮ್ಮ ದೇವಸ್ಥಾನಕ್ಕೆ ಉಂಡಿಗೆ ಹಾಕೋ ಬದಲು ಇಂಥ ಬಡ ಮಕ್ಕಳಿಗೆ ನೀವು ಕೊಟ್ಟರೆ ಅದು ಸಾಲುದ್ಧಾರಕವಾಗಿ ಪ್ರಯೋಜನಕ್ಕೆ ಬರ್ತದೆ ಅನ್ನೋ ಒಂದು ಮಾತನ್ನು ಕೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ.
3,000 ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ನಮ್ಮ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ಎಸ್.ಎಂ. ಶ್ರೀನಿವಾಸರವರ ಹಾಗೂ ರೇಣುಕಾ ಪ್ರೌಢಶಾಲೆಯ
ಏನು ಧನ ಸಹಾಯ ಆಗಿರ್ಬೋದು, ಬುಕ್ಸು ಆಗಿರ್ಬೋದು, ಸನ್ಮಾನ ಕಾರ್ಯಕ್ರಮ ಆಗಿರ್ಬೋದು, ಅತಿ SSLC PUC ಪಡೆದಂಥ ವಿದ್ಯಾರ್ಥಿಗಳಿಗೆ, ಅತಿ ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಇವತ್ತೊಂದು ಕಾರ್ಯಕ್ರಮ ಸನ್ಮಾನ ಕಾರ್ಯಕ್ರಮ ಹಾಗೂ ಅವರಿಗೆ 3,000 ರೂಪಾಯಿ ಧನ ಸಹಾಯವನ್ನು ಕೂಡ ಟ್ರಸ್ಟ್ ವತಿಯಿಂದ ಮಾಡಿದ್ದಾರೆ.
ನೋಡಿ, ದಯವಿಟ್ಟು ಪುಸ್ತಕ ತಗೊಂಡಿರೋದು
ನಮ್ಮ ಏನು ಟ್ರಸ್ಟ್ಗೆ ಎಲ್ಲರೂ ಒಂದು ಸಹಾಯ ಮಾಡಿದ್ದಾರೆ. ಆ ಟ್ರಸ್ಟ್ ವತಿಯಿಂದ ಎಲ್ಲ ಸಹಾಯ ಮಾಡಿದಂಥವ್ರಿಗೆ ಎಲ್ಲ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಇದನ್ನು ಒಂದಷ್ಟು ಜನಕ್ಕೆ ಒಂದು ಟ್ರಸ್ಟಿಂದ ಸಹಾಯ ಆಗ್ತಾಯಿದೆ. ಇದೇ ರೀತಿ ಇನ್ನೂ ಉನ್ನತ ಸ್ಥಾನದಲ್ಲಿ ಟ್ರಸ್ಟು ಮುಂದುವರಿಬೇಕು. ಇನ್ನು ಬಡ ವಿದ್ಯಾರ್ಥಿಗಳಿಗಾಗಿರ್ಬೋದು, ಊರಿನ ಜನಗಳಿಗಾಗಿರ್ಬೋದು, ಎಲ್ಲರಿಗೂ ಟ್ರಸ್ಟಿಂದ ಒಂದು ಸೌಲಭ್ಯಗಳನ್ನು ಸಿಗ್ತಾಯಿದೆ. ಅದೇ ಇನ್ನೂ ಉನ್ನತ ಮಟ್ಟದಲ್ಲಿ ಟ್ರಸ್ಟು ಮುಂದುವರಿಬೇಕು. ಹಾಗೆ ಟ್ರಸ್ಟಿಗೆ ಎಲ್ಲ ಸಹಾಯ ಮಾಡಿದಂಥವರು ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ. ಅದೇ ನೂತನವಾಗಿ ವೈಸ್ ಚೇರ್ಮನ್ ಆಗಿರುವಂಥ ನಮ್ಮ ಮಂಜುನಾಥ್ ಸರ್ಜಾ ಅವರು ಒಂದು ಎರಡು ಮಾತುಗಳನ್ನು ಮಾತನಾಡಬೇಕಂತೇಳಿ, ಮತ್ತು ಟ್ರಸ್ಟನ್ನ ಎಲ್ಲ ಪದಾಧಿಕಾರಿಗಳಿಗೂ ಅಧ್ಯಕ್ಷರಿಗೂ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದ ಹೇಳ್ತೀವಿ.
ಸರ್ಜಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆಟದ ಮೈದಾನದಲ್ಲಿ ಅಂಬೇಡ್ಕರ್ ಸೇವಾ ಟ್ರಸ್ಟ್ ವತಿಯಿಂದ ಸುಮಾರು 150 ಜನ ಮಕ್ಕಳಿಗೆ SSLC ಮತ್ತು ಸೆಕೆಂಡ್ PUCಯಲ್ಲಿ 70ರಷ್ಟು ಪರ್ಸೆಂಟೇಜ್ ತೆಗೆದಿರ್ತಕ್ಕಂಥ ಮಕ್ಕಳಿಗೆ, SC ST ಮಕ್ಕಳಿಗೆ ಒಂದು ನಮ್ಮ ಸೇವಾ ಟ್ರಸ್ಟ್ ವತಿಯಿಂದ ಮತ್ತು ನಮ್ಮ ಬಿಲ್ಡರ್ ಗೋಪಿನಾಥ್ ಮತ್ತು ಅವರ ಸ್ನೇಹಿತರಾಗಿರ್ತಕ್ಕಂಥ ವೆಂಕಟೇಶ್, SP Venkatesh ಅವರು ಮತ್ತು ಅವರ ಸಹಯೋಗದಲ್ಲಿ ಸುಮಾರು 150 ಮಕ್ಕಳಿಗೆ ಸುಮಾರು ಧನ ಸಹಾಯ ಮತ್ತು ಅವರಿಗೆ ಒಂದು ಶಾಲು ಧನ ಸಹಾಯ ಮಾಡಿ ಮತ್ತು ಅವರಿಗೆ ಒಂದು ಶಾಲು ಮುಖಾಂತರ ಅವ್ರ ಸನ್ಮಾನವನ್ನು ಮಾಡಿ ಕಳಿಸ್ಕೊಟ್ಟಿದ್ದೇವೆ ಮಕ್ಕಳಿಗೆಲ್ರಿಗೂ. ಅದೇ ರೀತಿ ಏನು ನಮ್ಮ ಟ್ರಸ್ಟ್ ವತಿಯಿಂದ ಸುಮಾರು ಒಂದು 3,000 ಮಕ್ಕಳಿಗೆ ಒಂದು ಕಲಿಕಾ ಸಾಮಗ್ರಿಗಳು ಮತ್ತು ಪೆನ್ನು ಎಲ್ಲ ಕಲಿಕಾ ಸಾಮಗ್ರಿಗಳನ್ನ ಈ ದಿನ ಇದೇ ಸಂದರ್ಭದಲ್ಲಿ ಟ್ರಸ್ಟ್ನ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಮತ್ತು ಎಲ್ಲ ಸದಸ್ಯರುಗಳು ಸೇರಿ ಇವತ್ತು ಟ್ರಸ್ಟ್ ವತಿಯಿಂದ ಸೆಕೆಂಡ್ PUCಯಲ್ಲಿ ಮತ್ತು 10ನೇ ಕ್ಲಾಸ್ನಲ್ಲಿ ಏನು ಪರ್ಸೆಂಟೇಜ್ ತೊಗೊಂಡಿದ್ದಾರೆ ಅವ್ರಿಗೂ ಪ್ಲಸ್ ಸಾಮಗ್ರಿ, ಕಲಿಕಾ ಸಾಮಗ್ರಿಗಳನ್ನ ಈ ಸಂದರ್ಭದಲ್ಲಿ ನೀಡಲಾಯಿತು. ಮುಂದಿನ ದಿನಗಳಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಇನ್ನೂ ಅಂಕ ಪಡೀಲಿ ಮಕ್ಕಳು, ಅವರಿಗೆ ಇನ್ನೂ ಅವರಿಗೆ ಸಂಬಂಧಪಟ್ಟ ವಿದ್ಯೆಗೆ ಬೇಕಂತ ಎಲ್ಲ ಸಾಮಗ್ರಿಗಳನ್ನು ನಮ್ಮ ಟ್ರಸ್ಟ್ ವತಿಯಿಂದ ಕಲ್ಪಿಸ್ಕೊಡ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಮಕ್ಕಳು ನಮ್ಮ ಸರ್ಜಾಪುರ ಭಾಗಕ್ಕೆ ಹೆಸರು ತರಲಿ, ವಿದ್ಯಾವಂತರಾಗಲಿ, ಎಲ್ರಿಗೂ ಒಂದು ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತು ಅವರ ಪೋಷಕರಿಗೂ ಸಹ ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶ್ರೀರಾಮುಲು ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಮ್ಮ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ SM ಶ್ರೀನಿವಾಸರವ್ರಿಗೂ ಮತ್ತು ಖಜಾಂಚಿ ಸತೀಶ್ ಕುಮಾರ್ ಅವ್ರಿಗೂ ಮತ್ತು ಮೂರ್ತಿ ಕುಮಾರ್ ಅವ್ರಿಗೂ ಎಲ್ರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
ಸರ್ಜಾಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇವಾ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕ ಬಂದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿದೆ. ಇದಕ್ಕೆ ಸಹಕಾರ ಕೊಟ್ಟಂತಹ ನಮ್ಮ ಟ್ರಸ್ಟ್ನ ಎಲ್ಲ ಗೌರವಾನ್ವಿತ ಸಂಸ್ಥಾಪಕರ ಅಧ್ಯಕ್ಷರಿಂದ ಹಿಡಿದು ಎಲ್ಲ ಸದಸ್ಯರವರೆಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಬ್ಬ ಉಪಾಧ್ಯಕ್ಷರು, ಸದಸ್ಯರುಗಳಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಈ ವೇದಿಕೆಗೆ ಅಲಂಕರಿಸಿದಂಥ ಎಲ್ಲ ಹಿರಿಯ ಮುಖಂಡರಿಗೂ ಧನ್ಯವಾದಗಳು. ಏನಿವತ್ತು ಸಹಕಾರವನ್ನು ಕೊಟ್ಟಂಥ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ನವೀನ್ ಸಾರು, ಅದೇ ರೀತಿ ನಮ್ಮ ಗೋಪಿ ಅವರು, ಲ್ಯಾಂಡ್ ಡೆವಲಪರ್ ಗೋಪಿ ಅವರು, ಆಮೇಲೆ ನಮ್ಮ ಕೇಬಲ್ ವೆಂಕಟೇಶ್ ಅವರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮತ್ತು ನಮ್ಮ ಟ್ರಸ್ಟ್ ಕಡೆಯಿಂದ ಧನ ಸಹಾಯನೂ ಸಹ ಇವತ್ತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಅವರ ವಿದ್ಯಾಭ್ಯಾಸಕ್ಕೆ ಸಹಕಾರ ಮಾಡಿದ್ದೀವಿ. ಅದೇ ರೀತಿ ಕಲಿಕಾ ಸಾಮಗ್ರಿಗಳಿಗೆ ಮೊಹಮ್ಮದ್ ಅಣ್ಣವರು, ಗಟ್ಟಳ್ಳಿ ರಾಮಕೃಷ್ಣಣ್ಣವರು ಮತ್ತು ಬಾಬಾಯಿ ಹೋಟ್ಲ್ನ ವ್ಯವಸ್ಥಾಪಕರು ಇವರು ಸಹ ಈ ಒಂದು ಪುಸ್ತಕ ವಿತರಣೆಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷದಿಂದ ಈ ವರ್ಷವೂ ಸಹ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ವಿ. ಮುಂದಿನ ವರ್ಷಗಳಲ್ಲಿ ಏನು ನಮ್ಮ ಮಂಜು ಸರ್ಜಿ ಅವರು ಲ್ಯಾಪ್ಟಾಪ್ಗಳನ್ನ ಕೊಡಬೇಕಂತ ಒಂದು ದೊಡ್ಡ ಸಂಕಲ್ಪವನ್ನು ತೊಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ. ಆಮೇಲೆ ನಮ್ಮ ಸೀನಣ್ಣವ್ರು ಏನಿದ್ದಾರೆ ಅವರು ಇವಾಗಲೇ ಫೀಸ್ಗಳು ಸಿಕ್ಕಾಪಟ್ಟೆ ಮಕ್ಕಳಿಗೆ ಕಟ್ಕೊಂಡ್ಬರ್ತಾ ಇದ್ದಾರೆ. ಇನ್ನಷ್ಟು ಭಗವಂತ ನಮಗೂ ಸಹ ಎಲ್ರಿಗೂ ಆ ಬುದ್ಧ ಬಸವ ಅಂಬೇಡ್ಕರ್ ಅವರು ಶಕ್ತಿ ತುಂಬಲಿ. ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಇನ್ನಷ್ಟು ವಿಜೃಂಭಣೆಯಿಂದ ಬಡ ಮಕ್ಕಳನ್ನು ಗುರುತಿಸಿ ಪ್ರೋತ್ಸಾಹ ಕೊಡುವಂಥ ಶಕ್ತಿ ಕೊಡಲಿ ಎಲ್ರಿಗೂ ಅಂತೇಳಿ ನಾನು ಇಷ್ಟನ್ನು ಹೇಳಿ ನನ್ನ ಭೀಮವಂದನೆಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇವಾ ಟ್ರಸ್ಟ್ ವತಿಯಿಂದ ಈ ದಿನಕ್ಕೆ ಅಂದರೆ 28-6-2025ಕ್ಕೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಕಿಂಗ್ ಆಫ್ ಲಾ ಕಾಲೇಜ್ ಲಂಡನ್ನಲ್ಲಿ ಏನು ಕಾನೂನು ಪದವಿಯನ್ನು ಪಡೆದು ಈ ದಿನಕ್ಕೆ 103 ವರ್ಷ ಆಗ್ತದೆ. ಆ ಒಂದು ಸಂಭ್ರಮ ಮತ್ತು ಪ್ರತಿ ವರ್ಷ ಕೂಡ ನಾವು ಮಕ್ಕಳಿಗೆ ಉಚಿತ ಪುಸ್ತಕ ಏನು ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡ್ತೀವಿ. ಮತ್ತು SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ಮಕ್ಕಳನ್ನ ಸನ್ಮಾನ ಮಾಡಿ ಅವರಿಗೆ ಮುಂದಿನ ವಿದ್ಯಾಭ್ಯಾಸ ಬಗ್ಗೆ ಪ್ರೋತ್ಸಾಹವನ್ನು ನೀಡುವ ಕೆಲಸವನ್ನು ಸತತವಾಗಿ ಇಂದು ಮೂರನೇ ವರ್ಷ ಇದು, 3 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಮಗೆಲ್ಲ ಏನು ಸಹಕಾರ ಮಾಡಿದಂಥ ಎಲ್ಲ ನಾಯಕರುಗಳು, ನಮ್ಮ ಟ್ರಸ್ಟ್ನ ಎಲ್ಲ ಅಧ್ಯಕ್ಷರಿರ್ಬೋದು, ಸದಸ್ಯರಿರ್ಬೋದು, ಉಪಾಧ್ಯಕ್ಷರುಗಳು, ಆಮೇಲಿಂದ ಪಂಚಾಯತಿ ಅಧ್ಯಕ್ಷರು, ಆಮೇಲಿಂದ ಉಪಾಧ್ಯಕ್ಷರುಗಳು, ಆಮೇಲಿಂದ ನಮ್ಮ ಮಂಜು ಸರ್ಜಾ ಅವರು. ಯಾಕಂದರೆ ಅವರು ಯಥೇಚ್ಛವಾಗಿ ಅವರು ಕಾಳಜಿ ಅಂದರೆ ಮಾಡಲೇಬೇಕು, ಕೆಲಸ ಮಾಡಬೇಕಂದ್ರೆ ಕಟ್ಟುನಿಟ್ಟಾಗಿ ಕರೆಕ್ಟಾಗಿ ಮಾಡಬೇಕು, ಇಲ್ಲ ಅಂದರೆ ಅವರು ತುಂಬ ಕೋಪಿಷ್ಟ್ರು. ಅದಕ್ಕೆ ಯಾಕಂದರೆ ಆ ಥರ ಅವ್ರು ಇರ್ಬೇಕು ನಮಗೆ. ಇದ್ದರೆ ನಿಜವಾಗ್ಲೂ ನಾವು ಕೆಲಸ ಮಾಡೋದಕ್ಕೂ ನಮಗೆ ಒಂದು ಏನೋ ಉತ್ತೇಜನ ಇರ್ತದೆ. ಅದಕ್ಕಾಗಿ ಎಲ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮಗೆಲ್ರಿಗೂ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಮಗೆ ಪ್ರೋತ್ಸಾಹ ನೀಡಿದಂಥ ಎಲ್ಲ ನನ್ನ ಸಹೋದ್ಯೋಗಿಗಳಿಗೂ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಉಪಾಧ್ಯಕ್ಷರುಗಳಿಗೂ, ಆಮೇಲೆ ನಮ್ಮ ಟ್ರಸ್ಟ್ನ ಎಲ್ಲ ಉಪಾಧ್ಯಕ್ಷರುಗಳಿಗೂ ಮತ್ತು ಖಜಾಂಚಿಗಳಿಗೂ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಈ ವೇದಿಕೆ ಮುಖೇನ ಅರ್ಪಿಸ್ತಾ ಇದ್ದೀನಿ.